ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಇಳವಾ ಕಾಳಿ ನದಿಯಲ್ಲಿ ರಾಷ್ಟ್ರಮಟ್ಟದ ಕಿಯಾಕಿಂಗ್ ಸ್ಪರ್ಧೆ, ಶಾಸಕ ಆರ್.ವಿ. ದೇಶಪಾಂಡೆಯಿಂದ ಬಹುಮಾನ ವಿತರಣೆ. ಜೋಯಿಡಾ ತಾಲೂಕಿನ ಅವೇಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಇಳವಾದಲ್ಲಿ ಹಿರಿಯ ಮತ್ತು ಕಿರಿಯ ವಿಭಾಗದ ರಾಷ್ಟ್ರಮಟ್ಟದ ಕಿಯಾಕಿಂಗ್ ಸ್ಪರ್ಧೆ ಭಾರತೀಯ ಕಿಯಾಕಿಂಗ್ ಅಸೋಸಿಯೇಷನ್ ಮತ್ತು General Thimayya National Academy, Hornbill Resort, Bison Resort, Pie Catcher ಇವರ ಸಹಯೋಗದಲ್ಲಿ ನಡೆಯಿತು. ಜೂನ್ 19ರಿಂದ 21ರವರೆಗೆ 3 ದಿನಗಳ ಕಾಲ ವಿವಿಧ ಕಯಾಕಿಂಗ್ ಸ್ಪರ್ಧೆ ನಡೆಯಿತು. ರಾಜ್ಯ ಮತ್ತು ಹೊರ ರಾಜ್ಯದ ನೂರಾರು ಕ್ರೀಡಾಪಟುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದರು.
ಒಬ್ಬೊಬ್ರು ಹೋಗ್ರಿ, ಒಬ್ಬೊಬ್ರು ಹೋಗ್ರಿ.
ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಕಿಯಾಕಿಂಗ್ ಇದು ಸಾಹಸಿ ಕ್ರೀಡೆ. ಇದು ಇಲ್ಲಿ ನಡೆಯುತ್ತಿರುವುದು ಸಂತಸದ ವಿಷಯ. ಪ್ರವಾಸಿಗಳು ಕಾಶ್ಮೀರ, ಗೋವಾ, ಉತ್ತರಾಖಂಡ ಸೇರಿದಂತೆ ಬಹಳಷ್ಟು ಪ್ರದೇಶಗಳಿಗೆ ಹೋಗುತ್ತಿದ್ದರು. ಸದ್ಯ ನಮ್ಮ ತಾಲೂಕಿನ ಇಳವಾಗೆ ಹೆಚ್ಚಿನ ಪ್ರವಾಸಿಗರು ರಾಫ್ಟಿಂಗ್ ಮತ್ತು ಕಿಯಾಕಿಂಗ್ ಮಾಡಲು ಬರುತ್ತಾರೆ. ಜೋಯಿಡಾ ತಾಲೂಕು ಪ್ರವಾಸೋದ್ಯಮ ಸ್ಥಳವಾಗಿ ಬೆಳೆಯುತ್ತಿದೆ. ಇಲ್ಲಿನ ಜನರಿಗೂ ಅನುಕೂಲವಾಗಬೇಕು. ನಾನು ಪ್ರವಾಸೋದ್ಯಮ ಮಂತ್ರಿ ಇದ್ದಾಗ ಸರ್ಕಾರದಿಂದ ಬಹಳಷ್ಟು ಕೆಲಸಗಳು ಇಲ್ಲಿ ಆಗಿವೆ. ಪ್ರವಾಸೋದ್ಯಮ ಬೆಳೆಯಲು ಸ್ಥಳೀಯ ಜನರಿಗೆ ಅವಕಾಶ ನೀಡಬೇಕು. ಕಯಾಕಿಂಗ್ ಇಂತಹ ಸಾಹಸಿ ಕ್ರೀಡೆಗಳು ವರ್ಷವೂ ಇಲ್ಲಿ ನಡೆಯುವಂತೆ ಆಗಬೇಕು. ಇಲ್ಲಿಯ ರಿಸಾರ್ಟ್ ಮಾಲೀಕರು ಇದಕ್ಕೆ ಕೈ ಜೋಡಿಸಬೇಕು ಎಂದರು. ನಿವೃತ್ತ ಮೇಜರ್ ಜನರಲ್ ದೇವಯ್ಯ ಮಾತನಾಡಿ, ಕಿಯಾಕಿಂಗ್ ಕ್ರೀಡೆಯ ವಿಶೇಷತೆಯನ್ನು ತಿಳಿಸಿದರು. ಕಾಳಿ ನದಿಯಲ್ಲಿ ಕಿಯಾಕಿಂಗ್ ಮತ್ತು ಇತರ ಜಲಕ್ರೀಡೆ ನಡೆಸಲು 1 ಎಕರೆ ಜಾಗ ಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿದರು. ಒಟ್ಟು ದೇಶದ ವಿವಿಧ ರಾಜ್ಯಗಳ 152 ಸ್ಪರ್ಧಿಗಳು ಈ ಕ್ರೀಡೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಅವೇಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ಭಗವತಿರಾಜ್, ಜೋಯಿಡಾ ತಹಸೀಲ್ದಾರ್ Manjunath Munnolli, EO Anand Badakundri, CPI Chandrashekar Harihar, Hornbill resort ಮಾಲೀಕ ಉಮೇಶ್ ಬೈಸನ್, ರೆಸಾರ್ಟ್ ಮಾಲೀಕ ಅನ್ಸಾರ್ ಮತ್ತು ಅನೀಶ್ ಬಸ್ರಿಕಟ್ಟಿ, ಸೂಪಾ ವಾಟರ್ ಆಕ್ಟಿವಿಟೀಸ್ ಸಂಘದ ಅಧ್ಯಕ್ಷ ಚಂದಾಕುಟ್ಟಿ ಇದ್ದರು. ವಿಜೇತ ಪಟ್ಟಿಯನ್ನು ಬಹಿರಂಗಪಡಿಸಿದ ಸಂಘಟಕರು ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ತರಾತುರಿಯಲ್ಲಿ ಮಾಡಿದ್ದಾರೆ. ಯಾವ ತಂಡಕ್ಕೆ ಯಾವ ಬಹುಮಾನ ಎಂದು ತಿಳಿಸಿಲ್ಲ. ಗಣೇಶ್ ಗುಡಿ ಇಳವಾದಲ್ಲಿ ಕಳೆದ 3 ದಿನಗಳಿಂದ ನಡೆಯುತ್ತಿರುವ ಈ ಪಂದ್ಯಾವಳಿಯಲ್ಲಿ ಕರ್ನಾಟಕ ತಂಡದಿಂದ ಹಾಗೂ ಸ್ಥಳೀಯವಾಗಿ ಎಲ್ಲ ಸೌಲಭ್ಯಗಳನ್ನು ನೀಡಿದ್ದೇವೆ. ಆದರೆ ಕರ್ನಾಟಕ ರಾಫ್ಟಿಂಗ್ ಜೂನಿಯರ್ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದರೂ ಕಾರ್ಯಕ್ರಮ ಸಂಘಟನೆಯವರು ಬಹುಮಾನ ವಿತರಣೆಯಲ್ಲಿ ತಾರತಮ್ಯ ಮಾಡಿದ್ದಾರೆ. ಬಹುಮಾನವನ್ನೇ ನೀಡಿಲ್ಲ. ರಾಷ್ಟ್ರೀಯ ಮಟ್ಟದಲ್ಲಿ ನಡೆದ ಈ ಪಂದ್ಯಾವಳಿಗೆ ಸಹಕರಿಸಿ ಉತ್ತಮ ಪ್ರದರ್ಶನ ನೀಡಿದ್ದೇವೆ. ಆದರೆ ಈ ರೀತಿ ಬಹುಮಾನ ವಿತರಣೆಯಲ್ಲಿ ಮೋಸ ಮಾಡಿದ್ದು ಸರಿಯಲ್ಲ ಎಂದು ಪಂದ್ಯದಲ್ಲಿ ಭಾಗವಹಿಸಿದ್ದ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು.
Full full Josh, full Josh. Forward bar, full bar, ಗುಮಾ good. ಏ ಹೊಡೆದ ಹೊಡೆದ, ರಂದ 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 ಇರಲಿ. ಲೆಫ್ಟಿಗೆ ಲೆಫ್ಟಿಗೆ ಹಿಡ್ಕೊ, ಲೆಫ್ಟಿಗೆ ಹಿಡ್ಕೊ, ಜಾಸ್ತಿ ಲೆಫ್ಟಿಗೆ ಹಿಡಿಬೇಡ. ಹೊಡಿಯೋ ಗುಡ್, ಆರಾಮ್ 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 ಆರಾಮ್. ಏ ಅಡ್ಡಾಕ್ಬೇಡ, ವೆರಿ ಗುಡ್. ಮಾರ್ಬೇ ಮಾರ್, ಚೇಳ್ಬೇಕು ಮಾರ್. ಬೇಡ ಅದಾರು ಹೆಸರಾದ್ರೂ ಏನೂ ಇಲ್ಲ. ನೀವು ಆಮೇಲೆ ಮುಚ್ಕೊಂಡು ಹೋಗ್ತಾ ಇದ್ದೀರಾ. ನೀವು ನಿಮ್ಮ ಮ್ಯಾನೇಜ್ಮೆಂಟ್ ಸಲುವಾಗಿ ನಿಮ್ದು ಏನೋ ಪ್ರಾಬ್ಲಮ್ ಆಗಿದೆ, ನೀವು ಇದ್ರ ಸಲುವಾಗಿ ನಮ್ಗೆಲ್ಲ ಹಾಗೆ ಬಿಟ್ಟು ಹೋಗ್ತಾ ಇದ್ದೀರಾ. ಏನ್ ಸರ್ ಇದು? ಪೂರಾ ನಿಮ್ ಜೊತೆ ನಾವು ನಿಂತು ಬೋನ್ ಆಗಿ ನಿಂತಿದ್ದೀವಿ, ನೀವು ನಮ್ಗೆ ಇದು ಮಾಡ್ತಾ ಇದ್ದೀರಾ. ರಿಸಲ್ಟ್ ಆಗೈತನ? ರಿಸಲ್ಟ್ ಆಗೈತೆ.
ಎಲ್ಲ ಆಗೈತೆ ಆಗೈತೆ.
MP ಸಿಲ್ವರ್ ಮೆಡಲ್ ಅಂತೆಲ್ಲ ಪಾಪ ಹುಡುಗರು ನಿಂತಿದ್ದಾರೆ, ಸಿಲ್ವರ್ ಮೆಡಲ್ ಬರಲ್ಲ ಅಂದ್ಬಿಟ್ಟು.
MP ಅವರು ಅಬ್ಜೆಕ್ಷನ್ ತೆಗೆದ್ರು ಅಂತ ಹೇಳಿ ಎಲ್ಲರೂ ಬಂದು
MP ಇದ್ದವ್ರು ಯಾರು ಬಂದು ಏನೋ ಅಬ್ಜೆಕ್ಷನ್ ತೆಗೆದು ಇವರು ಹುಡುಗರು ಹೆಸರು ಅನೌನ್ಸ್ ಮಾಡಿಲ್ಲ ಹೋಗ್ರಿ ಇವ್ರು. ಏನಿದೆ ನಮ್ಮದು ಏನೆಲ್ಲ ಸ್ವಲ್ಪ ಆದ್ರೂ ಇಲ್ಲ ಸರ್, ಏನಿದೆ ಪ್ರೊಸೆಸ್ ಅಂತ ನೀವು ನಿಮ್ಮ ಹತ್ರ ಇಟ್ಕೊಂಡು ನಾವು ಹೆಂಗ್ ನಮ್ಮ ಹುಡುಗರ ಜೊತೆ ಹೆಂಗ್ ಮಾಡ್ಬೇಕು ಹೇಳಿ ಸರ್?
KCK register ಆಗಿದೆ.
ಹಾಂ, ಹಾಗೆ ಇವ್ರದ್ದು ಇದೆ, ಹುಡುಗರು ಆಗಿದ್ದಾರೆ ಅವರು. ಬಟ್ ಅವ್ರ ಜೊತೆ ನಾವಿದ್ದೀವಲ್ಲ ಸರ್, ಅವ್ರೇನ್ ಮಾತಾಡ್ತಾರೆ ಸರ್ ನಿಮ್ಮ ಹತ್ರ ಸರ್ ಹೇಳಿ? ಜೂನಿಯರ್ ಹುಡುಗರು ಇದ್ದಾರೆ ಅವರು, ಅವ್ರೇನ್ ಮಾತಾಡ್ತಾರೆ ಹೇಳಿ? ಹಾ, ಸಿಲ್ವರ್ ಮೆಡಲ್ ಆಗಿದೆ ಸರ್ ಅವ್ರದ್ದು, 4 ಜನದ ಆಗಿದೆ.
ಲೋಕಲ್ ಹುಡುಗ ಸರ್.
ಲೋಕಲ್ ಹುಡುಗರು ಸರ್, ಇಲ್ಲಿಂದ ಇವ್ರದ್ದು.
ಕೀನ್ ಇದ್ದಾರೆ.
वो को तो कुछ तो प्रोटेस्ट करेगा तो प्रोटेस्ट कहीं को करे वो भी मालूम नहीं बोलते. प्रोटेस्ट का तो कॉल तो करो ना, ऐसा प्रोटेस्ट हुआ, ये लोग सिल्वर लाए सो है, इनको लेट होता बोल के अनाउंस करो, Announce तो करो ना, कुछ भी नहीं कर रहे, साइलेंट में लॉक करके चले जा रहे।
अनाउंस किए, अनाउंस किए sir. Sir, first of all results proper ಯಾರಿಗೆ ಏನು ಬಂದಿಂತೆ ಅಂತ ಗ್ರೂಪಲ್ಲಿ ಮೆಸೇಜ್ ಬರಲಿಲ್ಲ. ಅಂದರೆ nobody knows what's going on, who when what they are doing and all.
ಯಾಕೆ? ಬೇಕಾದ್ರೆ ಗಾಡಿ.
This is the problem. ಈಗ ಅನೌನ್ಸ್ ಆಗಿದೆ ಅಂದರೆ
ಪ್ರೊಟೆಸ್ಟ್ ಇದೆ.
ಸರ್, ನಾನು ಅದೇ ಅಂತ ಇದೀನಿ ಸರ್, ಪ್ರೊಟೆಸ್ಟ್ ಇದೆ, ಈ ಹುಡುಗರು ಸಿಲ್ವರ್ ಬಂದಿದೆ, ಪ್ರೊಟೆಸ್ಟ್ ಇದೆ, ಅದು ಕ್ಲಿಯರೆನ್ಸ್ ಆದ್ಮೇಲೆ ನಾವು ಇದು ಮಾಡ್ತೀವಿ ಅಂತ ಅದಾದ್ರೂ ಅನೌನ್ಸ್ ಮಾಡಿ ಮಾಡಿ ಅಲ್ಲ ಸರ್, ಅದು ನೀವು ಅನೌನ್ಸ್ ಮಾಡ್ತಾ ಇಲ್ಲ ಅಂತ ಇದ್ದೀರಾ.
ಕ್ಲೋಸ್ ಆಯ್ತಲ್ಲ.
ಹಾಗೆ ಸರ್, ಈಗ ಏನಾದ್ರು ಮಾಡ್ಬೇಕಲ್ಲ ಸರ್, ಕ್ಲೋಸ್ ಆದ್ರೆ ಹುಡುಗರು ಇದಾರಲ್ಲ ಸರ್ ಇಲ್ಲಿ.
ಇಲ್ಲ ಸರ್, ನೀವು ಇದು ಮಾಡ್ತಾ ಇದ್ದೀರಾ, ನೀವು ಓನ್ ಆಗಿ ಇದು ಮಾಡ್ತಾ ಇದ್ದೀರಾ ಸರ್. ನೀವು ಸೇಫ್ ಆಗ್ಲಿಕ್ಕೆ ಸೇಫ್ ತಗೋತಾ ಇದ್ದೀರಾ ಸರ್. गलत हो रहा है सर.
ये गलत है।
पूरा इतना सपोर्ट करने के बावजूद, लोकल से इतना सपोर्ट करने के बाद नहीं, गलत ही हो रहा है।
नहीं नहीं, इतना सपोर्ट नहीं, ये गलत है, ये गलत है, ये सिस्टम गलत है, ये सिस्टम अलग गलत है।
लोकल से इतना सपोर्ट करने के बाद में तुम लोग ऐसा कर रहे हैं, ऐसा खत्म करके जा रहे हैं। सिस्टम नहीं है।
खत्म नहीं हो रहा है ना अभी प्रोटेस्ट नहीं, कैसा होता है ये?
नहीं भाई, प्रोटेस्ट है तो वो तो अनाउंसमेंट तो करो नहीं, प्रोटेस्ट है बोल के। जो आवाज कर रहे हैं उनके लिए तुम साइड में लेके जाके केक खत्म कर रहे हैं। नहीं, गलत हो रहा है शबीर भाई, गलत हो रहा है।
नहीं नहीं, ये गलत हो रहा है, ये
नहीं, गलत हो रहा है। तो नहीं तो मैनेजमेंट नहीं हो रहा तो कर रहे क्यों तुम लोग? हाँ, गलती तुम्हारा रख लेके तुम लोग कूल कैसे करा रहे बोलो?
सिस्टम नहीं है तो
अभी तुम्हारा कुछ तो गलती है इसके अंदर, उसके लिए ऐसा कर रहे तुम लोग। ತಪ್ಪು ನಡೀತಿದೆ ಸರ್, ಇದಕ್ಕೇನಾದ್ರು ಮಾಡಿ ಸರ್. ಸರಿ ಇಲ್ಲ ಇದು.
ये सिस्टम वाला सर।
ಮತ್ತೆ ಪೂರಾ ಟೀಮ್ ನಿಮ್ ಜೊತೆ ಸಪೋರ್ಟ್ ಅಲ್ಲಿ ನಿಂತಿದೀವಿ ನಾವು. ನೀವು ಲೋಕಲ್ ಟೀಮ್ಗೆ ಹಿಂಗ್ ಮಾಡ್ಬಿಟ್ಟು ಹೋಗ್ತಾ ಇದೀರ ಅಂದ್ರೆ, ಯಾವ್ದೋ ಮಧ್ಯಪ್ರದೇಶ ಟೀಮ್ ಬಂದ್ಬಿಟ್ಟು ಏನೋ ಮಾಡಿದ್ರಂತ ಅವ್ರು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ? ಹಾ, ನಮ್.